ಸರಿ ಉಮೇಶಣ್ಣ, ಬರೋದೆ, ಹೊರಡುವ, ಸಿಗುವ. ಹಾಂ, ಯಾರು ಇದ್ರೆ ಹೇಳ್ತಿರ್ತೀನಿ.
ಹಾಂ, ನಿಧಾನ ಹೋಗಿ, ಯಾರನ್ನಾರು ಇದ್ದರೆ.
ಹಾಂ ಹಾಂ ಸರಿ. ಹಾಂ, ಬಡಮನೆ ಉಮೇಶ್ ಅಣ್ಣವರ ರೆಸಾರ್ಟಿಂದ ಜಸ್ಟ್ ಹೊರಟಿದ್ದೀವಿ ಸ್ನೇಹಿತರೆ. ಈಗ ಇವ್ರಿಗೆ ನಿನ್ನೆ ನಾನು ಹೇಳ್ದಂಗೆ ಇನ್ನೊಂದು ಬೇರೆ ರೂಟ್ ತೋರಿಸ್ತೀನಿ. ಇಲ್ಲಿಗೆ ಕಾರ್ಲ ಕಾರ್ನಲ್ಲಿ ಬರಲಿಕ್ಕೆ ಒಂದು ಒಳ್ಳೆ ಅದ್ಭುತವಾದ ದಾರಿ ಅಂದರೆ ಮೇನ್ ರೋಡು ಚೆನ್ನಾಗಿರುವಂಥದ್ದು. ಇಲ್ಲಿಂದ ಹೊರಟು ತೋರಿಸ್ತೀನಿ ನಿಮ್ಗೆ. ಎರಡು ರೂಟ್ ಆಲ್ ಆಲ್ರೆಡಿ ತೋರಿಸಿದ್ದೀನಿ, ಇದು ಮೂರನೇ ರೂಟು ಈಗ ತೋರಿಸ್ಕೊಡ್ತೀನಿ ನಾನು ನಿಮಗೆ. ಮುಂದೆ ಹೋಗ್ತಾ ಹೊರಡೋದ ಎಲ್ಲ ಪ್ಯಾಕ್ ಆಯ್ತಾ ನಿಮ್ಮದು? ಸರಿ ಹೊರಡೋಣ.
ಬರ್ತೀವಿ,
ಸರಿ ಬರ್ತೀನಿ ಬರ್ತೀನಿ.
ನಿಧಾನ ಹೋಗಿ ಬನ್ನಿ ಆಯ್ತಾ? ಬನ್ನಿ ನೆಕ್ಸ್ಟು
ಹ್ಞೂ ಬರವ, ಬರ್ತಾನೆ ಇರ್ತೀವಿ ಮೇಲೆ, ಅಡ್ಡಿಲ್ಲ. ಹಾಂ ಹಾಂ ಓಕೆ.
ಏನಂಟಿಗೆ ಬರೋದಿದ್ರೆ ಫೋನ್ ಮಾಡಿ. ಚೆನ್ನಾಗಿ
ಏರ್ ಎಂಡ್ಗ? ಹಾಂ, ಏರ್ ಎಂಡ್ದೊಂದು ಪ್ಲ್ಯಾನ್ ಇದೆ, ನೋಡೋಣ.
ಹಾಂ
ಅದೇ ಅದೇ. ಹಾಂ ಸರಿ, ಎಲ್ಲರೂ ಬರ್ತಾರಾ?
ಎಲ್ಲ
ಅದೇ ಗೊತ್ತು, ಜೆ ಪಿ ನಗರದಲ್ಲಿದ್ದಾರಂತೆ. ಹಾಂ ಸರಿ, ಬರೋದು ಉಮೇಶಣ್ಣ, ಬಾಯ್, ಸಿಗು. ಹಾಂ
ಫೋನ್ ಮಾಡ್ತೀನಿ.
ಸ್ನೇಹಿತರೆ, ಎರಡು ದಿನ ಬಂಗಾರದಂಗೆ ಎಂಜಾಯ್ ಮಾಡ್ದೋ ನಿಜವಾಗ್ಲೂ. ನಿನ್ನೆ ಅಂತೂ ಬಾರ್ಬಿಕ್ಯೂ ಚಿಕನ್ ಮಾಡ್ಕೊಂಡು ತಿಂದಿದ್ದಂತೂ ಮಸ್ತಾಗಿತ್ತು ಗುರು. ಮೊನ್ನೆ ಫಸ್ಟೇ ಅವ್ರು ಚಿಕನ್ ಮಾಡ್ಕೊಟ್ಟಿದ್ರು, ಅದು ಚಿಕನ್ ಸುಕ್ಕ ಅಂತ ಇಲ್ಲಿ ಸ್ಪೆಷಲ್ಲು, ಅದು ಕೂಡ ಅಲ್ಟಿಮೇಟಾಗಿ ಮಾಡಿದರು ಪ್ರೇಮಂಟಿಯವರು, ಅಂದರೆ ಉಮೇಶ್ ಅಣ್ಣವರ ಧರ್ಮಪತ್ನಿಯವರು ಸಖತ್ತಾಗಿ ಮಾಡಿದರು. ಸೀರಿಯಸ್ಲಿ ತುಂಬ ಎಂಜಾಯ್ ಮಾಡಿದ್ರು. ಬಟ್ ಇಲ್ಲಿ ಏನಂದರೆ ಗದ್ದೆ ಒಳಗಡೆ ಎಲ್ಲ ಸ್ವಲ್ಪ ಈ ಜಿಗಣೆ ಪ್ರಾಬ್ಲಮ್ಮು, ಇಲ್ಲಿ ಈಚಿದು ಅದೊಂದು ಸ್ವಲ್ಪ ಹಿಂಸೆ. ಅದನ್ನು ಬಿಟ್ಟರೆ ನಿಜವಾಗ್ಲೂ ಒಳ್ಳೊಳ್ಳೆ ವ್ಯೂ ಪಾಯಿಂಟು, ಒಂದು ಮೂರು ವಾಟರ್ ಫಾಲ್ ಸಿಗುತ್ತೆ ನಿಮ್ಗೆ ಇಲ್ಲಿ ನೋಡಲಿಕ್ಕೆ, ಒಳ್ಳೆ ಸೀಸನಲ್ಲಿ ಬಂದರೆ. ಈಗ ಅಂದರೆ ಸ್ವಲ್ಪ ಇದ್ರ ಸೀಸನ್ ಅಲ್ಲ, ಏನಪ್ಪ ಕೋಲ್ಡ್ ವೆದರು ಇವಾಗ, ಬಟ್ ವೆದರ್ ಸಖತ್ತಾಗಿದೆ. ಕೈ ನೋವು ಬಂದ್ಬಿಟ್ಟು ಕ್ಲಚ್ ಹಿಡಿಯೋಕ್ಕಾಯ್ತಲ್ಲ ಗುರು ನನ್ನ ಕೈಲಿ. ನೆನ್ನೆ ಬಿದ್ದಿದ್ದು, ನಿನ್ನೆ ರಾತ್ರಿ ಇದರಿಂದ ಬರ್ಬೇಕಾದ್ರೆ ಬಿದ್ದುಬಿಟ್ಟು ಸರ್ಯಾಗಿ ಏಟಾಯಿತು. ಕೈ ಲೆಫ್ಟ್ ಸೈಡ್ ಕೈ ಸು ಫುಲ್ಲು ಊದ್ಕೊಂಬಿಟ್ಟಿದೆ. ಹ್ಯಾಂಡ್ಲು ಹಿಡಿಯೋಕ್ಕೆ ಆಗ್ತಿಲ್ಲ ಗುರು ನನ್ನ ಕೈಲಿ. ಸ್ವಲ್ಪ ಆಫ್ ರೋಡ್ ಇದೆ, ಅದನ್ನು ಬಿಟ್ಟರೆ ಈ ರೋಡ್ ಸ್ವಲ್ಪ ಚೆನ್ನಾಗಿದೆ. ನಾನು ಇವಾಗ ನಿಮ್ಗೆ ಇದೊಂದು ತೋರಿಸ್ಕೊಡ್ತೀನಿ, ಸ್ವಲ್ಪ ಚೆನ್ನಾಗಿದೆ ಈ ದಾರಿ ಆ್ಯಕ್ಚುಲಿ. ಇದನ್ನು ಮುಂದೆ ಹೋಗ್ತಾ ಹೋಗ್ತಾ ತೋರಿಸ್ತೀನಿ ಬನ್ನಿ ನಾನು ನಿಮಗೆ. ಇಲ್ಲಿಗೆ ಹೋಗೋದು ಎರಡು ರೋಡ್ ಸಖತ್ತಾಗಿದೆ. ಇದೆಲ್ಲ ಅವ್ರದ್ದೇ ತೋಟ, ತುಂಬ ಜಮೀನಿದೆ ಗುರು ಇಲ್ಲಿ ಇವ್ರಿಗೆ. ನಿಜವಾಗ್ಲೂ ಬೈಕರ್ಗಳಿಗೆ ಸ್ವರ್ಗ ಮಾತ್ರ ಈ ದಾರಿ. ಇವ್ರ ರೆಸಾರ್ಟ್ ಇದು ಹೋಮ್ ಸ್ಟೇ ಸಖತ್ತಾಗಿರುತ್ತೆ ಮಾತ್ರ. ಟರ್ನಿಂಗ್ ಏನಿದೆ ಇಲ್ಲಿ ಲೆಫ್ಟ್ ಹೋದರೆ ಟೀ ಎಸ್ಟೇಟು, ನಾನು ಲಾಸ್ಟ್ ವೀಡಿಯೋದಲ್ಲಿ ತೋರಿಸಿದ್ದೆ ನಿಮಗೆ. ಟೀ ಎಸ್ಟೇಟು ಸಂಸೆಗೆ ಹೋಗುತ್ತೆ. ಇಲ್ಲಿ ನಾವು ರೈಟ್ ತೊಗೋತೀವಿ. ಇಲ್ಲಿ ನೋಡಿ ಈ ಯೂ ಟರ್ನ್ ಥರ ಇದೆಯಲ್ಲ, ಇಲ್ಲಿ ಸ್ಟ್ರೈಟ್ ಹೋಗಬೇಕು ಹಿಂದೆಯಿಂದ ಬಂದು. ಇಲ್ಲಿ ಹೋದರೆ ಮೇಲ್ಗಡೆ ನಿಮಗೆ ನಾನಿನ್ನ ಮರೆಯಲಾರೆ ಅಂತ ಒಂದು ಸಿನಿಮಾ ಎಲ್ಲ ಬಂದಿತ್ತು, ರಾಜ್ ರಾಜ್ಕುಮಾರ್ ಅವ್ರದ್ದು ಆ ಶೂಟಿಂಗ್ ಸ್ಪಾಟು. ಹಾಗೇ ಅದೇ ಚಿಕ್ಕಮಗಳೂರ ಚಿಕ್ಕಮಲ್ಲಿಗೆ ಅಂತ ಪೂಜಾ ಗಾಂಧಿ ಸಿಸ್ಟರ್ ಅಭಿನಯದ ಒಂದು ಅದೊಂದು ಚಲನಚಿತ್ರ, ಅದು ಕೂಡ ಇಲ್ಲೇ ಸೂಟ ಶೂಟಿಂಗ್ ಆಗಿದ್ದರು, ಅಂದರೆ ಚಿತ್ರೀಕರಣ ಮಾಡಿದ್ರು ಇಲ್ಲೇ. ಅದು ಕೂಡ ನಿಮಗೆ ಮುಂದೆ ತೋರಿಸ್ಕೊಡ್ತೀನಿ ನಾನು ನಿಮಗೆ ಆ ಸ್ಪಾಟ್ ಯಾವುದು ಅಂತ. ಹೋಗ್ತಾ ಹೋಗ್ತಾ ಈ ದಾರಿಯಲ್ಲಿ, ಆ ದಾರಿಯಲ್ಲಿ ಅಲ್ಲಿ ರೈಟ್ ಸೈಡ್ ರೋಡಲ್ಲಿ ಬಂದರೆ ನೋಡಿ ಈ ಥರ ಇರುತ್ತೆ ರೋಡು. ಇದು ಆ್ಯಕ್ಚುಲಿ ಯಾವುದೋ ಒಂದು ಅಭಯಾರಣ್ಯ, ಇದಕ್ಕೂ ನಾವು ಫಾರೆಸ್ಟ್ ಡಿಪಾರ್ಟ್ಮೆಂಟಿಗೆ ಸೇರುತ್ತೆ ಇದು ಕೂಡ.
ರೋಡ್ ಪರವಾಗಿಲ್ಲ, ಇಲ್ಲೆಲ್ಲ ನೋಡಿ ಕಾರ್ಗಳು ಆರಾಮಾಗಿ ಓಡಾಡ್ತವೆ ಈ ರೋಡಲ್ಲಿ. ಇದೇ ದಾರಿಲಿ ನಾನಿನ್ನ ಮರೆಯಲಾರೆ ಶೂಟಿಂಗ್ ಆಗಿದ್ದದ್ದು. ಇಲ್ಲಿ ಕೆಳಗಡೆ ನಿಮ್ಗೆ ತೋರಿಸ್ತೀನಿ ರೀ.
ಬಡ ಮನೆ.
ಹಾಂ ಅದೇ ಭಯ್ಯ ಕೈ ಬೆಜ್ಜನ್ ಹೋಯ್ತದೆ ಭಯ್ಯ. ಇದೊಂದು ಕಾಲದಿ ಹೋಗುತ್ತೆ. ಇಲ್ಲಿ ನೋಡಿ ನಾವು ಇದ್ದಂಥ ಹೋಮ್ ಸ್ಟೇ ಅದೇ ಅಲ್ಲಿ ಕಾಣಿಸ್ತಿದೆಯಲ್ಲ ಅದು ಹೆಂಗಿದೆ ಸುತ್ತ. ಅದೇ ನೇತ್ರಾವತಿ ಪೀಕು, ನೇತ್ರಾವತಿ ಪೀಕು. ಈ ಕಡೆ ರಾಣಿಜರಿ ಬರುತ್ತೆ. ಅದ್ದೂರಿಯಾಗಿದೆ ಗುರುವೆ ಜಾಗ ನಿಜವಾಗ್ಲೂ. ಇವಾಗ ಸ್ವಲ್ಪ ಬಿಸಿಲು ಅನಿಸ್ತಿದೆಯಲ್ಲ, ಒಂದು ಫೋಟೋ ಗೀಟೋ ತೊಗೊಂಡು ಒಳ್ಳೆ ವ್ಯೂ ಇತ್ತಲ್ಲ, ಎಂಜಾಯ್ ಮಾಡಿಕೊಂಡು ಅಲ್ಲಿಂದ ಹೊಂಟು. ನೋಡಿ ಇಲ್ಲೊಂದು ಬೆಟ್ಟ ಕಾಣಿಸ್ತಿದೆಯಲ್ಲ ನಿಮ್ಗೆ ಎದುರುಗಡೆ, ಅಲ್ಲೊಂದು ಟವರ್ ಥರ ಕಾಣಿಸ್ತಿದೆ, ಯಾರು ಟವರ್ ಹಾಕಿದಾರಲ್ಲ, ಅಲ್ಲೂ ಕೂಡ ಹೋಗಿ ಟೆಂಟ್ ಹಾಕೊಂಡು ನೀವು ಸ್ಟೇ ಮಾಡ್ಕೋಬೋದು. ಬಟ್ ಇದು ಅವ್ರದ್ದೇ ಜಾಗ, ನೀವು ಟೆಂಟ್ ತಂದರೆ ಆರಾಮಾಗಿ ಅಲ್ಲಿ ಟೆಂಟ್ ಸ್ಟೇ ಮಾಡ್ಕೋಬೋದು. ಬಟ್ ಊಟಕ್ಕೆ ಕೆಳಗಡೆನೆ ಬಂದು ಊಟ ಮಾಡ್ಕೊಂಡು ಹೋಗ್ಬೇಕಾಗುತ್ತೆ. ಈ ದಾರಿ ನೋಡಿ, ಇಲ್ಲಿ ಮುಂದೆ ಹೋದರೆ ಒಂದು ಒಳ್ಳೆ ಡಾಂಬರ್ ರೋಡ್ ಸಿಗುತ್ತೆ. ಇಲ್ಲಿ ನಾವು ರೈಟಿಗೆ ತೊಗೋಬೇಕು. ರೈಟಿಗೆ ತೊ ತೊಗೊಂಡ್ರೆ ಮರಸಣಿಗೆ ಅಂತ ಒಂದು ಊರು ಬರುತ್ತೆ, ಮರಸಣಿಗೆ ಅಂತ. ಆ ಊರಿಗೆ ಹೋಗಿ ತಲುಪುತ್ತೆ. ಹ್ಞೂ ಕೊಟ್ಟಿಗೆಯಿಂದ ಕೊಟ್ಟಿಗೆ ಹಾರದಿಂದ ಬರೋರಿಗೆ ರೈಟು ಭಯ್ಯ, ರೈಟು. ಇದೇ ರೋಡಲ್ಲಿ ನಾವು ಲೆಫ್ಟ್ ಹೋಗಿದ್ದು ರಾತ್ರಿ. ಇಲ್ಲಿಂದ ರೋಡು ನೋಡಿ ಸಖತ್ತಾಗಿದೆ. ಇಲ್ಲಿಂದ ರೋಡು ಏನಂತ ಇದಿಲ್ಲ, ಕರೆಕ್ಟಾಗಿ ಎಷ್ಟಿದೆ ಗೊತ್ತಾ ಗುರುವೆ, ತ್ರೀ ಹಂಡ್ರೆಡ್ ಕಿಲೋಮೀಟರ್ ಇದೆ ಗುರುವೆ ಈ ಹೋಮ್ ಸ್ಟೇ ನಮ್ಮ ರಾಜರಾಜೇಶ್ವರಿ ನಗರದಿಂದ. I think ಬೆಂಗಳೂರಿಂದ three ten three twenty kilometre ಆಗುತ್ತೆ ಅಪ್ರಾಕ್ಸಿಮೇಟ್ಲಿ ಬೆಂಗಳೂರು ಸೆಂಟ್ರಿಂದ. ನಮ್ಮನೆ ರಾಜರಾಜೇಶ್ವರಿ ನಗರದಲ್ಲಿ ಇರೋದ್ರಿಂದ ಅಲ್ಲಿಂದ ಇಲ್ಲಿಗೆ ಕರೆಕ್ಟಾಗಿ ತ್ರೀ not four kilometre ಇದೆ. ನಾನು ನಮ್ಮ ಮನೆಗೆ ಲೊಕೇಶನ್ ಹಾಕೊಂಡ್ಬಿಟ್ಟಿದ್ದೀನಿ, ಆದ ಕಾರಣ. ಸಿಮೆಂಟ್ ರೋಡ್ ನೋಡಿ ಏನು ಸಖತ್ತಾಗಿದೆ, ಚೆನ್ನಾಗಿ ಮಾಡಿದ್ದಾರೆ ಇಲ್ಲೆಲ್ಲ. ಇಲ್ಲೆಲ್ಲ ಸಿಕ್ಕಾಪಟ್ಟೆ ಹೋಮ್ ಸ್ಟೇಗಳಿದೆ ಗುರುವಿಲ್ಲಿ. ಆ ಕಡೆ ಈ ಕಡೆ ಯಾವುದೋ ತಂಗಾಳಿ ಹೋಮ್ ಸ್ಟೇ ಅಂತ ತುಂಬ ಫೇಮಸ್ ಅಂತ ಇಲ್ಲಿ ತಂಗಾಳಿ ಹೋಮ್ ಸ್ಟೇ ಅನ್ನೋದು. ಎಲ್ಲಿದೆ ಇಲ್ಲಿ ಗೊತ್ತಿಲ್ಲ, ಇಲ್ಲೆಲ್ಲ ಮೇಲೆ ಇರ್ಬೋದು, ಐಡಿಯಾ ಇಲ್ಲ. ಇದು ಮುಂದೆ ನೋಡೋಣ ಬನ್ನಿ ಯಾವ ರೋಡ್ಗೆ ಹೋಗಿ ಜಾಯ್ನ್ ಆಗುತ್ತೆ ಅಂತ. ಕಾರ್ಗಳೆಲ್ಲ ಆರಾಮಾಗಿ ಬರ್ಬೋದು ಗುರುವೆ, ಆರಾಮಾಗಿ ಒಂದು ಇಪ್ಪತ್ತು ಇಪ್ಪತ್ತೈದು ಜನ ಉಳ್ಕೊಳ್ಳುವಷ್ಟು ರೂಮ್ ರೆಡಿ ಆಗ್ತಾ ಇದೆ. ಇನ್ನು ಡಿಸೆಂಬರಲ್ಲಿ ಅಂದರೆ ಇನ್ನೊಂದು ಒಂದು ತಿಂಗಳಲ್ಲಿ ಕಂಪ್ಲೀಟಾಗಿ ರೆಡಿ ಆಗುತ್ತೆ ಅವ್ರ ಹೋಮ್ ಸ್ಟೇ. ಈಗ ಅದೇ ಕನ್ಸ್ಟ್ರಕ್ಷನ್ ನಡೀತಾ ಇದೆ, ಇನ್ನೊಂದು ಒಂದು ತಿಂಗಳಲ್ಲಿ ಕನ್ಸ್ಟ್ರಕ್ಷನ್ ಕಂಪ್ಲೀಟ್ ಆಗುತ್ತೆ. ಬಟ್ ಇವಾಗ ಟೆಂಟ್ ಹಾಕೊಂಡು ಸ್ಟೇ ಮಾಡ್ಕೊಳ್ಳೋರು ಆರಾಮಾಗಿ ಬರ್ಬೋದು. ಫುಡ್ಡೆಲ್ಲ ಅವ್ರ ಮನೇಲೇ ಸಿಗುತ್ತೆ, ಆರಾಮ್ಸೆ ತಿನ್ಕೋಬೋದು. ಮರಸಣಿಗೆ ಎಷ್ಟೋ ಕಿಲೋಮೀಟ್ರ್ ಇತ್ತು, ಅಳಿಸೋಗಿದೆ, ನಾನು ನೋಡಲೇ ಇಲ್ಲ. ಏನು ವ್ಯೂ ಪಾಯಿಂಟು, ತಣ್ಣ ಗಾಳಿ ಬೀಸ್ತಾ ಇದೆ. ಸ್ವಲ್ಪ ಬಿಸಿಲು ಇದೆ ಬಟ್ ಗಾಳಿ ತಣ್ಣಗೆ ಬೀಸ್ತಾ ಇದೆ ಗುರುವೆ. ನೋಡಿ ಹೆಂಗಿದೆ ವ್ಯೂ ಪಾಯಿಂಟು. ಯಾವುದೋ ಟೀ ಫ್ಯಾಕ್ಟ್ರಿ ಇರಬೇಕಿದು. ಈ ಕಡೆ ಎಲ್ಲ ಟೀ ನೋಡಿ, ಆ ಕಡೆ ಎಲ್ಲ ಬಲ್ಗಡೆಗೆ ಇದಿತ್ತು ಕಾಫಿ, ಇಲ್ಲಿ ಸ್ವಲ್ಪ ಟೀ. ಜಾಗ ಅದಕ್ಕೇನೋ ಡಿಪೆಂಡ್ ಹಿಲ್ ಸ್ಟೇಷನ್ ಆ ಥರ ಇರಬೇಕು ಅನ್ಸುತ್ತೆ, ಅದಕ್ಕೋಸ್ಕರ ಈ ಥರ ಟೀ ಎಸ್ಟೇಟ್ ಮಾಡ್ಕೋತಾರೆ ಅನ್ಕೋತೀನಿ. ನೋಡಿ ಏನು ಬ್ಯೂಟಿ ಥರ ಇದೆ, ಸಖತ್ತಾಗಿದೆ ಗುರು.
ಸಖತ್ತಾಗಿದೆ ಅಲ್ಲ? ಟೀ ಫ್ಯಾಕ್ಟ್ರಿ ಅನ್ಸುತ್ತೆ ಭಯ್ಯ ಅದು. ನೋಡೋಣ ಅಲ್ಲಿಗೆ ಹೋಗಿ. ಊರು ಸಿಕ್ತಲ್ಲಪ್ಪ ಇಲ್ಲೊಂದು. ನಾಲ್ಕೇ ನಾಲ್ಕು ಮನೆ ಇದೆ. ಓಹ್, ಇಲ್ಲೇ ಇದೆ, ಇನ್ನು ತುಂಬ ಮನೆಗಳಿದೆ, ಪರವಾಗಿಲ್ಲ. ಯಾವ ಊರಿದು? ಮರಸಣಿಗೆ, ಮರಸಣಿಗೆ ಮರಸಣಿಗೆ ಊರಿದು. ಇದು ಚಿಕ್ಕಮಗಳೂರು ಡಿಸ್ಟಿಕ್ಕು. ಆ್ಯಕ್ಚುಲಿ ಇದು ಮೂಡಿಗೆರೆ ಚಿಕ್ಕಮಗಳೂರು ಡಿಸ್ಟಿಕ್ ಇದು. ಆ ಕಡೆ ನಾವಿದ್ದಿದ್ದು ಮಂಗಳೂರು ಡಿಸ್ಟಿಕ್ ಅಂತೆ. ಒಂದು ಬೆಟ್ಟ ಅಷ್ಟೇ ವ್ಯತ್ಯಾಸ ಆ ಕಡೆಗೆ ಈ ಕಡೆಗೆ. ನೋಡೋದಾ? ನಡೀರಿ, ನೋಡೋದೇನೆಯಾ ಟೀ ಟೀದು? ನಡಿ, ಟೀ ಫ್ಯಾಕ್ಟ್ರಿ ನೋಡ್ಕೊಂಬರೋಣ, ಆಮೇಲೆ ಕಂಟಿನ್ಯೂ ಮಾಡೋಣ ಈ ರೋಡ್, ಆಮೇಲೆ ತೋರ್ಸೋಣ ಜನರಿಗೆ ಜನರಿಗೆ. ಇಲ್ಲಿ ಗಂಟ ಬಂದಿದ್ದೀವಿ, ಅದೊಂದು ನೋಡ್ಕೊಂಡು ಹೋಗ್ಲಿಲ್ಲ ಅಂದ್ರೆ ಅಂತ. ಈ ರೋಡ್ ಕೂಡ ಸಖತ್ತಾಗಿ ಮಾಡಿದ್ದಾರೆ ಗುರು ಟಿ ಎಸ್ಟೇಟ್ ಅವರು. ಇಲ್ಲಿ ತುಂಬ ಕೇರಳಗೆ ಸಪ್ಲೈ ಆಗುತ್ತಂತೆ ಇಲ್ಲಿಂದ ಕೇರಳ ಕಡೆಗೆ. ಯಾಕಂದರೆ ಆ ಕಡೆಗೆಲ್ಲ ಸ್ವಲ್ಪ ಕಾಫಿ ಕಮ್ಮಿ ಕುಡಿತಾರೆ, ಟೀ ಜಾಸ್ತಿ ಯೂಸ್ ಮಾಡ್ತಾರೆ ಆ ಕಡೆಗೆಲ್ಲ. ಅದರಿಂದ ಕೇರಳಕ್ಕೆ ತುಂಬ ಸಪ್ಲೈ ಆಗುತ್ತಂತೆ ಇಲ್ಲಿಂದ ಟೀ ಪೌಡ್ರು. ನಾನು ಎಷ್ಟು ಟೀ ಪೌಡ್ರೆಲ್ಲ ತೊಗೊಂಡ್ಮೇಲೆ ಅವರು ಅದಕ್ಕೇನೋ ಪ್ರೊಸೆಸ್ ಮಾಡ್ಕೋತಾರೆ ಅನಿಸುತ್ತೆ. ಅವ್ರದ್ದು ಅವ್ರದ್ದು ಬ್ರ್ಯಾಂಡ್ ಹಾಕ್ಕೊಂಡು ಏನೋ ಅದು ಇದು ಏನೇನೋ ಇರ್ತದೆ, ಕೆಮಿಕಲ್ಲು ಅದು ಇದು ಏನೋ ಹಾಕ್ಕೊತಾರೆ ಟೇಸ್ಟಿಂಗು ಬರಲಿಕ್ಕೆ ಆ ಥರ. ನೋಡಿ ಇಲ್ಲಿ ಕೆಳಗಡೆ ಟೀ ಕುಯ್ಲು ಮಾಡ್ತಿದ್ದಾರೆ, ಅಂದರೆ ಟೀ ಕಟ್ ಮಾಡ್ತಿದ್ದಾರೆ, ಟೀ ಚಿಗುರನ್ನ ಕಟ್ ಮಾಡ್ತಿದ್ದಾರೆ. ಅಲ್ಲಿ ಹೋಗುತ್ತಾ?
ಎಲ್ಲ ನಡ್ಕೊಂಡು ಗಾಡಿ ಸೈಡಲ್ಲಿ ಹಾಕ್ಬೇಕಾ?
ಫಸ್ಟ್ ಕೇಳ್ಕೊಬನ್ನಿ ಯಾರು ಒಬ್ರು ಹೋಗಿ ನೋಡೋಣ. ನನಗೆ ಟೀ ಫ್ಯಾಕ್ಟ್ರಿ ನಡೀತಿಲ್ಲ ಅನ್ನೋ ಡೌಟ್ ಇದೆ ಅದಕ್ಕೆ.
ಟೆರರ್ ಮಲಗಿದೆ ಅಲ್ಲಿ.
ಏ ಹೋಗಿ ಭಯ್ಯ.
ಏನಿದ ಹೌದಾ? ನಡಿ.
ಯಪ್ಪ ಯಪ್ಪ ಭಯ್ಯ, ಮನೆ ದಿವಸ ಹದಿನೆಂಟು ಹುಲಿ ಒಂದೇ ಟೈಮಲ್ಲಿ ಅಟ್ಯಾಕ್ ಮಾಡ್ತು. ಅಲ್ಲ ಅಲ್ಲ, ಪುಂಗು ಒಂದು ದೆಂಗು ಅನ್ಲಿಲ್ಲ.
ಸರ್, ಫ್ಯಾಕ್ಟ್ರಿ ಒಳಗೆ ಹೋಗ್ಬೋದಾ? ಸಂಡೇ
ಓ ರಜನಾ? ಓ ರಜನಾ ಇವತ್ತು? ಹಾಂ ಸರಿ ಸರಿ ಓಕೆ.
ನಾರ್ಮಲ್ ಡೇಸಲ್ಲಿ ಬಿಡ್ತಾರಾ ನೋಡೋಕ್ಕೆ? ಬಿಡಲ್ಲ, ಒಳಗಡೆ ಬಿಡಲ್ಲ.
ಒಳಗೆ ಬಿಡಲ್ಲ.
ಹ್ಞೂ ಸರಿ, ಓಕೆ ಅಣ್ಣ, ಬನ್ನಿ. ನಮ್ಮ ಅದೃಷ್ಟ ಸರಿ ಇಲ್ಲ, ಇಲ್ಲಿಗೆ ಬಿಡಲ್ವಂತೆ. ಓ, ಇಲ್ಲಿ ತಿರುಗಿಸ್ಕೋಬೋದು ಅನ್ಸುತ್ತೆ. ಹೊಡಿತಾ? ಬಾ ಬಾ ಒಲಿ ತೆಗೆದಾ? ನಾನು ಬೀಗ ಹಾಕಿದ್ದಾರೆ ಅಂದ್ಕೊಂಡೆ. ಕ್ಲೋಸ್ ಅಂತೆ, ಭಾನುವಾರ ಅಲ್ಲ. ಹಿಂಗೆ ನಿಲ್ಸ್ಕೊಬಿಟ್ರೆ ನಾನೆಲ್ಲಿ ಹೋಗ್ಲಿ?
ಅಯ್ಯೋ
ಇರು ಒಂದು ನಿಮಿಷ.
ವಾಪಸ್ ಹೋಗ್ಬೇಕು.
ಹಾಂ ವಾಪಸ್ಸೆ. ಆ್ಯಕ್ಚುಲಿ ಭಾನುವಾರ ಆಗಿರೋದ್ರಿಂದ ಟೀ ಫ್ಯಾಕ್ಟ್ರಿ ರನ್ನಿಂಗಲ್ಲಿ ಇಲ್ಲ. ನಾನು ಆವಾಗಲೇ ಹೇಳ್ದಾಗೆ ಕ್ಲೋಸ್ ಆಗಿದೆ. ಬಂದಿದ್ದು ವೇಸ್ಟು, ವಾಪಸ್ ಹೊಂಟು ಬಿಡೋಣ. ಇದ್ರ ಕೆಳಗಡೆ ಇನ್ನೊಂದು ಇದೆ ಅಂತ ಹೇಳಿದ್ರು ಟೀ ಫ್ಯಾಕ್ಟ್ರಿ. ನೋಡುವ ಅಲ್ಲಿ ಇದೆಯಾ ಇಲ್ವಾ, ಹೇಗೆ ಏನು ಎತ್ತ ಅಂತ ಮುಂದೆ ಹೋಗ್ತಾ ನೋಡೋಣ. ಅವರು ಬಡಮನೆ ಉಮೇಶ್ ಅಣ್ಣವರು ಎರಡು ಹೇಳಿದ್ದಾರೆ. ಇಲ್ಲಿ ಕ್ಲಾಸಿಕ್ ಅಂತ ಒಂದಿದೆ, ಮೇಲೊಂದಿದೆ ಅಂತ. ನೋಡಿ, ಇದು ಕ್ಲಾಸಿಕ್ ಅನ್ನೋ ಬ್ರ್ಯಾಂಡು ಇವ್ರದ್ದೆಲ್ಲ. ಮೂರು ಸಾವಿರ ಎಕರೆ ಜಮೀನಿದೆಯಂತೆ ಗುರುವೇ ಇಲ್ಲಿ. ಎಷ್ಟಾಯಿತು ಅದು ಅಳತೆ ಮಾಡೋಕ್ಕೆ ಎಷ್ಟು ದಿನ ಬೇಕು ನೀವು ಹೇಳಿ. ಕೆಳಗಡೆ ಕುಯ್ತಿದ್ದಾರೆ. ಮೂರು ಸಾವಿರ ಎಕರೆನ ಅಳತೆ ಮಾಡಬೇಕು ಅಂದರೆ ಎಷ್ಟಿದೆ, ಇನ್ನು ಅದನ್ನು ವ್ಯವಸಾಯ ಮಾಡಬೇಕು ಅಂದರೆ ಎಷ್ಟು ದಿನ ಬೇಕಾಗ್ಬೋದು. ಇಮ್ಯಾಜಿನ್ನೇ ಮಾಡ್ಕೊಳಕ್ಕಾಗಲ್ಲ ನಮ್ಮ ಕೈಗಲ್ಲಲ್ಲಿ, ಸೀರಿಯಸ್ಲಿ. ಏನಂತೀರಾ? ಯಪ್ಪ, ರೋಡೆಲ್ಲ ಚೆನ್ನಾಗಿದೆ ಗುರುವೆ, ಪರವಾಗಿಲ್ಲ. ನೆನ್ನೆ ಎಲ್ಲ ಸ್ವಲ್ಪ ಆಫ್ ರೋಡಲ್ಲಿ ಒದ್ದಾಡಿದ್ಮೇಲೆ ಒಂದು ಸ್ವಲ್ಪ ಖುಷಿ ಕೊಡ್ತಾಯಿದೆ. ಇಲ್ಲಿ ಇದೆ ಮರಸಣಿಗೆ ಅಂದರೆ ಊರು ಇದೇ ಇರಬೇಕು. ಇನ್ನೊಂದು ಎಷ್ಟು ಇನ್ನೂರು ಮುನ್ನೂರು ಮೀಟ್ರ್ ಇದೆ. ಇದು ಚಿಕ್ಕ ಮರಸಣಿಗೆ, ನೆಕ್ಸ್ಟ್ ಸಿಗೋದೆ ದೊಡ್ಡ ಮರಸಣಿಗೆ. ಅಲ್ಲಿ ಮತ್ತೆ ರೈಟ್ ತೊಗೋಬೇಕು, ಮೇನ್ ರೋಡ್ ಸಿಗುತ್ತೆ ನಿಮಗೆ. ಇದು ಕೂಡ ರೋಡ್ ಅದ್ದೂರಿಯಾಗಿದೆ, ಚೆನ್ನಾಗಿ ಮಾಡಿದ್ದಾರೆ ರೋಡು. ಟಿ ಎಸ್ ಸ್ಟೇಟಿಂದ ಸೀದಾ ಬಂದರೆ, ಆ ಟಿ ಎಸ್ ಸ್ಟೇಟಿಂದ ಬಂದರೆ ಸೇಮ್ ಹಂಗೆ ಡೌನ್ಗೆ ಬಂದರೆ ಈ ಮರಸಣಿಗೆ ಅನ್ನೋ ಊರು ಸಿಗುತ್ತೆ. ಇಲ್ಲಿ ರೈಟು ಗಾಳಿಗಂಡಿ, ಲೆಫ್ಟ್ಗೆ ಹೋಗ್ಬೇಕು. ಗಾಳಿಗಂಡಿ, ತಂಗಾಳಿ ರೆಸಾರ್ಟು, ಕರೆಹಾಕ್ಲು ರೆಸಾರ್ಟು, ಕಾಡುಕಲ್ಲು ಹೋಮ್ ಸ್ಟೇ. ನಡಿ ನಡಿ ನಡಿ, ಇದೇ ರೂಟು ಕಣ. ಕಳಸ ಕಳಸ ಟು ಸಂಸೆಗೆ ಹೋಗೋ ರೂಟು, ಅಂದರೆ ಕಳಸಕ್ಕೆ ಹೋಗುತ್ತೆ ಮುಂದೆ ಹೋದರೆ. ಕೈ ಫುಲ್ಲು ಬಿದ್ದೋಗಿದೆ ದೇವರು. ಪ ಕೆ ಕೆಳಗೂರು ಬಾಳೆ ಹೊಳೆ.
ರೋಡ್ ಹದ್ಗೆಟ್ಟಿದೆ. ನೋಡಿ, ನಾನು ಉಳ್ಕೊಂಡಿದ್ದಂಥ ರೆಸಾರ್ಟ್ಗೆ ಇದೊಂದು ದಾರಿಲಿ ಹೋಗ್ಬೋದು ನೀವು, ಅಲ್ಲಿ ತೋರ್ಸಿದ್ನಲ್ಲ ಆ ದಾರಿ. ಇದು ಮುಂದೆ ಎಲ್ಲಿಂದ ಎಷ್ಟಾಗುತ್ತೆ ಅಂತ ಗೊತ್ತಿಲ್ಲ, ನಾನು ಮುಂದೆ ಹೇಳ್ತೀನಿ ನಾನು ನಿಮಗೆ ಎಲ್ಲಿಗೆ ಹೋಗುತ್ತೆ. ಇದೇನು ಸೇವಾ ಕೇಂದ್ರ ಮರಸಣಿಗೆ, ಮರಸಣಿಗೆ ಗ್ರಾಮ ಪಂಚಾಯತಿ ಇದೆ ನೋಡಿ ಇಲ್ಲಿ. ಮರಸಣಿಗೆ ಗ್ರಾಮ ಪಂಚಾಯತಿ ಆದ್ಮೇಲೆ ಮುಂದೆ ಹೋಗಿ ಲೆಫ್ಟು ಸ್ಕೂಲ್ ಇದು. ಮರಸಣಿಗೆ ನಾವು ಗ್ರಾಮದಲ್ಲಿ ಲೆಫ್ಟ್ ತೊಗೊಂಡು ಒಳಗಡೆ ಹೋದರೆ ಒಂದೇ ರೋಡು, ಯಾವುದೇ ಕಾರಣಕ್ಕೂ ಕನ್ಫ್ಯೂಸ್ ಆಗಲ್ಲ, ಆರಾಮಾಗಿ ಹೋಗ್ಬೋದು. ಇಲ್ಲಾಂದರೆ ತಂಗಾಳಿ ಹೋಮ್ ಸ್ಟೇ ಅಂದ್ಕೊಂಡು ಹೋದ್ರೂ ಅಲ್ಲಿಗೂ ಹೋಗುತ್ತೆ. ಸೇಮ್ ತಂಗಾಳಿ ಹೋಮ್ ಸ್ಟೇಲು ಒಂದು ರೇಟ್ ಇದೆ, ಬಟ್ ಇದು ಸಿ ನನಗೆ ಪರವಾಗಿಲ್ಲ ಅನಿಸ್ತು, cheap and best. But location ಸಖತ್ತಾಗಿದೆ, ಒಳ್ಳೊಳ್ಳೆ ಆಫ್ ರೋಡ್ ಮಾಡ್ಬೋದು. ಒಂದು ಅಂದರೆ ನಿಮ್ಮ ಮನೆ ಥರ ಎಂಜಾಯ್ ಮಾಡ್ಬೋದು ಅಂದ್ರೆ ನಿಜವಾಗ್ಲೂ ಸೂಪರ್ ಪ್ಲೇಸು ಗುರುವೆ, ಸಖತ್ತಾಗಿದೆ ನಿಜವಾಗ್ಲೂ. ನಮ್ಮ ಸ್ವಂತ ಮನೆ ಥರ ಇರ್ಬೋದು ನೋಡಿ. ಇದೆ ಮರಸಣಿಗೆ, ಮರಸಣಿಗೆ ಊರು ಮುಗಿಯೋ ಮುಗೀತಿದ್ದಂಗೆ ಲೆಫ್ಟ್ ಯೂ ಟರ್ನ್ ತೊಗೋಬೇಕಾಗತ್ತೆ ನೀವು ಈ ಕಡೆಯಿಂದ ಹಾಸನ ಕಡೆಯಿಂದ ಬರ್ತೀನಿ ಅಂತಂದರೆ. ಮುಂದೆ ಈಗ ಯಾವುದು ಹಿರೇಬೈಲು, ಹಿರೇಬೈಲು ಕಿರೇಬೈಲು. ಇಲ್ಲಿಂದ ಸ್ವಲ್ಪ ಐಡಿಯಾ ಇದೆ ನನಗೆ. ಹಿಂಗೆ ಹೋಗ್ತಾ ಕೊಟ್ಟಿಗೆಹಾರ ಹೋಗಿ ತಲುಪ್ಕೊಂತೀವಿ, ಕೊಟ್ಟಿಗೆಹಾರದಿಂದ ಇದಕ್ಕೆ ಹೋಗ್ಬೋದು. ಬಟ್ ಈಗ ನೋಡೋಣ, ಇನ್ನೊಂದು ಬ್ಲಾಗ್ ಮಾಡ್ತೀನಿ ನೆಕ್ಸ್ಟ್. ಇನ್ ಕೇಸ್ ಯಾರೋ ಒಬ್ರನ್ನ ಮೀಟ್ ಮಾಡಬೇಕು ಅಂದ್ಕೊಂಡಿದ್ದೀನಿ, ತುಂಬ ಇಂಟ್ರೆಸ್ಟಿಂಗ್ ಪರ್ಸನ್ನ, ನನ್ನ ಸ್ನೇಹಿತ. Then ಅವ್ರನ್ನೇನಾದ್ರು ಮೀಟ್ ಮಾಡಿ ಅವ್ರು ಸಿಗ್ತಾರೆ ಅಂದರೆ ಇನ್ನೊಂದು ಬ್ಲಾಗ್ ಮಾಡಿ ನಾನು ನಿಮಗೆ ತೋರಿಸ್ತೀನಿ ಮುಂದೆ ಹೋಗ್ತಾ. ಸರಿ ಬನ್ನಿ ನೋಡೋಣ, ಇನ್ನೊಂದು ಸಿಗ್ತೀನಿ ಇನ್ನೊಂದು ಬ್ಲಾಗಲ್ಲಿ. ಹಂಗಂತ ಹೇಳ್ತಾ ಈ ಬ್ಲಾಗ್ನ ಮುಗಿಸ್ತಿದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.